ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಬನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವಿಗೆ ಶರಣಂದೆ, ಗುರುಗೂ ಶರಣಂದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣಂದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು. ನಮಸ್ಕಾರ ಎಲ್ಲರಿಗೂ. ಮೀನರಾಶಿ ಹೇಗಿದೆ ನೋಡೋಣ. ಮೀನರಾಶಿಗೆ ಯಾಕೆ ಕೇಳ್ತೀರಾ? ಚಳಿ, ಬಿಳಿ, ಬಿಸಿ, ಹೊಗೆ ಎಲ್ಲ ಕಿತ್ಕತ್ತೈತೆ. ಎಲ್ಲಿ ನಿಮ್ಮ ಗಾಡಿ ಸ್ಟಾರ್ಟ್ ಆಗೈತೆ, ಗಾಡಿ ಮೂವ್ ಆಗ್ತಿಲ್ಲ, ಹೊಗೆ ಬತ್ತೈತೆ, ಇಂಜಿನ್ ಮಾತ್ರ ಆನ್ ಆಗ್ತೈತೆ. ಶನಿ ನಿಮ್ಮ ರಾಶಿಗೆ ಬಂದರೆ ಮೀನ ರಾಶಿಗೆ ನಿಮ್ಮ ಕಾರು, ಬೈಕುಗಳು, ಮೊಬೈಲ್ಗಳೆಲ್ಲ ಕೆಟ್ಟು ಕೆರೆ ಹಿಡಿದು ಹಾಳಾಗಿ ಹೋಯ್ತವೆ. 100% ಮೊಬೈಲ್ ಹಾಳಾಗೋಗುತ್ತೆ, ಮೊಬೈಲ್ ನೀರಿಗೆ ಬಿದ್ದೋಗ್ಬಿಡುತ್ತೆ, ಮೊಬೈಲ್ ಕಳ್ತನ ಆಗುತ್ತೆ, ಮೊಬೈಲ್ ಸಿಗ್ದಲೇ ಆಗ್ಬಿಡುತ್ತೆ, ಮೊಬೈಲಲ್ಲಿ ಬರೀ ಬ್ಯಾಡ್ದಿರೋ ಫೋನ್ಗಳು ಬರ್ತವೆ, ನಿಮ್ಮ ಮೊಬೈಲಲ್ಲಿ ಗೊತ್ತಿಲ್ಲದಲ್ಲೇ ದುಡ್ಡು ಖಾಲಿ ಆಗ್ಬಿಡುತ್ತೆ, ಕಾರ್ ಕೆಟ್ಟೋಗ್ಬಿಡುತ್ತೆ. ಯಾಕೆ ಕೆಟ್ಟೋಗುತ್ತೆ ಕಾರು? ಮೀನರಾಶಿಗೆ ಕಾರ್ ಕೆಡಕ್ಕೆ ಕಾರಣ ಶನಿಗ್ರಹನೇ ಕಾರು, ಶನಿಗ್ರಹನೇ ಮೊಬೈಲು, ಶನಿಗ್ರಹನೇ ಬೈಕು. ಇವನು ನಿಮ್ಮ ರಾಶಿ ಕುತ್ಕೊಂಡಿದ್ರೆ ಎಲ್ಲ ಕೆಡಿಸಿ ಗುಂಡು ಗುಂಡಾಂತರ ಮಾಡಿ ಇಟ್ಬಿಡ್ತಾನೆ. ಒಂದಕ್ಕೆ ಮೇಲೆ ಒಂದಕ್ಕೆ ಮೇಲೆ ಖರ್ಚನ್ನ ತಂದು ಕೊಡ್ತಾನೆ. ಮೀನ ರಾಶಿಯರಿಗೆ ಬೇಡದಿರೋ ಖರ್ಚಿಗೆ ಖರ್ಚು ಜಾಸ್ತಿ. 10,000 ರೂಪಾಯಿ ಮೊಬೈಲ್ ತಂದು 20,000 ರೂಪಾಯಿ ತಗೋತೀರಾ, 2,000 ರೂಪಾಯಿ ಬೈಕ್ ತಗೊಂಡು 5,000 ರೂಪಾಯಿ ತಗೋತೀರಾ, 10,000 ರೂಪಾಯಿ ಕಾರ್ ತಗೊಂಡು 30,000 ರೂಪಾಯಿ ತಗೋತೀರಾ. ನೀವು ಅರ್ಥ ಮಾಡ್ಕೊಳ್ಳಿ. 10 ಲಕ್ಷ, 20 ಲಕ್ಷ, 30 ಲಕ್ಷ ಜಂಪ್ ಮಾಡ್ಕೊಳ್ಳಿ. ಎಲ್ಲ ಬೇಡದಿರೋದಕ್ಕೆಲ್ಲ ವಾಹನದ ಮೇಲೆ ಖರೀದಿ ಮಾಡ್ತಾಯಿದ್ರ. ರಾಶ್ಯಾಧಿಪತಿ ಹೇಳ್ದೆ ಕೇಳ್ದಲ್ಲೇ ಅವರು ಸುಮ್ಮನೆ ನಿಮ್ಮ ಮಾತನ್ನ ಕೇಳ್ದಲ್ಲೇ ಮೂರನೇ ಮನೆಯಿಂದ ಹಿಡಿದು ನಾಲ್ಕನೇ ಮನೆಗೆ ಜಂಪ್ ಆಗ್ಬಿಟ್ಟಿದ್ದಾನೆ. ನಾಲ್ಕನೇ ಮನೆ ಯಾರು? ಭಾಳ ವಿಶೇಷವಾಗಿ mituna rashi. mituna ರಾಶಿಗೆ ಹೇಳಿ ಕೇಳಿ ಗುರುಗ್ರಹಕ್ಕೆ ಬುಧಗ್ರಹ ಆಗಲ್ಲ. ಬುಧನು ಬೇರೆ ಅಲ್ಲಿ ಹೋಗ್ಬಿಟ್ಟಿದ್ದಾರೆ. ಭಾಳ ಮಿರಾಕಲ್ ಆಗ್ತೈತೆ. ಬುಧನ ಮನೆಗೆ ಹೋಗ್ಬಿಟ್ಟಿದ್ದಾನೆ. ನಿಮ್ಮ ಕುಟುಂಬದಲ್ಲಿ ನರಗಳು ಬ್ಲ್ಯಾಕ್ ಆಗೋದು, ಹಾರ್ಟ್ ಬ್ಲ್ಯಾಕ್ ಆಗೋದು, ಮತ್ತು ಮಸಲ್ ಹಿಡ್ಕೊಳೋದು, ಇದೆಲ್ಲ ಮೀನರಾಶಿಗೆ ಬರುವಂಥ ತೊಂದರೆಗಳು. ಗುರು ನಿಮಗೆ ಮೀನದಲ್ಲಿ mituna ದಲ್ಲಿ ಇರೋದ್ರಿಂದ ನಿಮಗೆ ತಾಯಿಗೆ ಸಂಕಟ, ಆರೋಗ್ಯ ಸಮಸ್ಯೆ, ಕುಟುಂಬದಲ್ಲಿ ತಾಯಿ, ಚಿಕ್ಕಮ್ಮ, ಹೆಣ್ಮಕ್ಳಿದ್ರೆ ಮನೇಲಿ ಮಕ್ಕಳೇ ಆಗಿರ್ಬೋದು, ಹಾಸ್ಪಿಟ್ಲಿಗೆ ಕರ್ಕೋಗೋದು, ಚಳಿ, ಕೀತ, ಚಮ್ಮು, ಒಂದ್ರ ಮೇಲೆ ಒಂದು ಖರ್ಚು. ಈ ವಾರ 10,000 ರೂಪಾಯಿಂದ 3 ಲಕ್ಷದಿಂದ 30 ಲಕ್ಷವರೆಗೂ ಮೀನರಾಶಿಗೆ ಆರೋಗ್ಯ ಸಮಸ್ಯೆ ಖರ್ಚುಗಳು ಬರ್ತಾ ಇದ್ದಾವೆ. ಇನ್ಶೂರೆನ್ಸ್ ಮಾಡ್ಕೊಳ್ಳಿ. ನಿಮಗೆ ಹೇಳಿ ಕೇಳಿ ನಿಮ್ಮ ರಾಶಿಗೆ ಶುಕ್ರ ವ್ಯಯಸ್ಥಾನದಲ್ಲಿದ್ದಾನೆ. ಭಾಳ ವಿಶೇಷವಾಗಿ vrishabha ರಾಶಿ ಅಧಿಪತಿ, tula ರಾಶಿ ಅಧಿಪತಿ ನಿಮಗೆ simha ರಾಶಿಲಿದ್ದಾನೆ, ಕೇತು ಜೊತೆಲಿದ್ದಾನೆ. ನೀವು ಅದೊಂದು ಸ್ವಲ್ಪ ಜಾಗ್ರತೆ ನೋಡ್ಕೊಳ್ಳಿ. ಸೂರ್ಯ ಮತ್ತು ಬುಧಗ್ರಹ ಸಪ್ತಮದಲ್ಲಿದ್ದಾರೆ, kanya ದಲ್ಲಿದ್ದಾರೆ. ನಿಮಗೇನಾಗುತ್ತೆ, ಸೂರ್ಯ ಮತ್ತು ಶನಿ ಒಬ್ಬರನ್ನೊಬ್ಬರು ನೋಡೋದ್ರಿಂದ, ಬುಧಗ್ರಹ ನೋಡೋದ್ರಿಂದ ನಿಮಗೆ ಶನಿ ಮತ್ತು ಸೂರ್ಯ ಬರೀ ಜಗಳ, ಕಿರಿಕಿರಿ, ಒಂದು ಕೆಲಸನೂ ಆಗ್ತಾಯಿಲ್ಲ, ಸಂಕಟ. ಮತ್ತು ಯಾರು ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ರೆ, ಉದ್ಯಮಿಗಳು, ರಿಯಲ್ ಎಸ್ಟೇಟು, ಬಿಲ್ಡರ್ಸು, ಅಪಾರ್ಟ್ಮೆಂಟ್ ಕಟ್ಟೋರು, ಇಲ್ಲ ಜಾಗ ತಗೊಂಡು ಮಾರೋರಿಗೆ ಈ ವಾರ ಮೀನರಾಶಿ ಹುಟ್ಟಿದರೆ ಒಂದಲ್ಲ ಒಂದು ಸಮಸ್ಯೆಗಳು ಬರ್ತಾ ಇದ್ದಾವೆ. ಯಾಕೆ ಅಂದರೆ ಬರಬಾರ್ದ್ವಾ? ಅದರಲ್ಲೂ ಬೇರೆ ಹೇಳಿ ಕೇಳಿ ಪಿತೃಪಕ್ಷ, ಪಿತೃಪಕ್ಷಕ್ಕೆ ಗೊತ್ತಲ್ವಾ ನಿಮಗೆ ಪಿತೃಪಕ್ಷ ಅಂದರೆ ಹೇಗಿದೆ ಅಂತ. ಒಂದು ವ್ಯವಹಾರ ಆಗಲ್ಲ, ಒಂದು ಲ್ಯಾಂಡ್ ವ್ಯಾಪಾರ ಆಗಲ್ಲ, ಒಂದು ಭೂಮಿ ವ್ಯಾಪಾರ ಆಗಲ್ಲ, ನೀವು ಯಾರನ್ನು ನಂಬಿಕೆ ಹೋದ್ರೂ ತೊಂದರೆ ಆಗುತ್ತೆ ನಿಮಗೆ. ಖಂಡಿತ ಕೂಡ ಕುಜಗ್ರಹ ತುಲಾರಾಶಿಲಿರೋದು ಒಳ್ಳೆಯದಲ್ಲ. ತುಲಾರಾಶಿ ಅಧಿಪತಿಗೂ ಕೂಡ ಮೀನರಾಶಿಗೆ ಶುಕ್ರ 6ನೇ ಭಾವದಲ್ಲಿದ್ದಾರೆ, simha ರಾಶಿಯಲ್ಲಿದ್ದಾರೆ, ಒಂದಕ್ಕೊಂದಕ್ಕೆ ತೊಂದರೆ. ಕುಟುಂಬಾಧಿಪತಿ ಭಾಗ್ಯಾಧಿಪತಿ, ನೀವು ಪಿತೃಪಕ್ಷ ಪೂಜೆಯನ್ನು ಈ ವರ್ಷದಲ್ಲಿ ಈ ತಿಂಗಳಲ್ಲಿ ಈ ಭಾನುವಾರ ನೀವು ಪೂಜೆ ಮಾಡಿದರೆ ನಿಮಗೆ ದೋಷ ನಿವೃತ್ತಿ ಆಗುತ್ತೆ. ನೀವು ಯಾವ ಟೆಂಪಲ್ಗೆ ಹೋಗ್ಬೇಕಲ್ಲ, ಪಿತೃಪಕ್ಷದಲ್ಲಿ ನೀವು ಸಖತ್ತಾಗಿ ಕಾಗೆಗೆ ಅನ್ನ ಹಾಕೋದು, ನಾಯಿಗೆ ಅನ್ನ ಹಾಕೋದು, ನಿಮ್ಮ ಲೈಫಲ್ಲಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ಮನೇಲಿ ಹಿರಿಯವ್ರಿಗೆ ಊಟ ಹಾಕೋದು, ಭಾಳ ವಿಶೇಷವಾಗಿ ವರ್ಕರ್ಸಲ್ಲಿ ಬಟ್ಟೆ ತಕ್ಕೊಡೋದು, ಇದನ್ನೆಲ್ಲವೂ ನೀವು ಮಾಡಿದರೆ ನಿಮಗೆ ಎಲ್ಲ ಥರದ ಒಂದು ಯೋಗವನ್ನು ಮೀನರಾಶಿಗೆ ಖಂಡಿತ ಕೂಡ ಪಿತೃಪಕ್ಷದ ಯೋಗ ಬರುತ್ತೆ ಖಂಡಿತ ಕೂಡ. ಯಾಕಂದರೆ ಭಾಗ್ಯಾಧಿಪತಿ ಪಿತೃಸ್ಥಾನಾಧಿಪತಿ ಅಂತ ಕುಜಗ್ರಹ ನಿಮಗೆ ವ್ಯಯಸ್ಥಾನದಲ್ಲಿದ್ದಾನೆ. ಹಾಗಾಗಿ ಯಾರನ್ನಾರು ಕಳ್ಕಂದ್ರೆ, ತಂಗಿ, ಅಕ್ಕ, ಅಣ್ಣ, ತಮ್ಮ ಯಾರನ್ನಾರು ಕಳ್ಕಂದ್ರೆ ದಯವಿಟ್ಟು ಹೋಗಿ. ಯಾರು ನಿಮ್ಮನ್ನು ಪಿತೃಪಕ್ಷಕ್ಕೆ ಕರೆದಾಗ ನಿಮ್ಮ ರಿಲೇಟಿವ್ ಹೋಗ್ದಲೇ ಇರಬೇಡಿ. ನಿಮ್ಮನೇಲಿ ಮಾಡಿದರೆ ನೀವು ಹೋಗಬೇಡಿ, ಹೋಗದಿದ್ರು ನಡೀತಿದೆ. ನೀವು ಮಾಡ್ದಲೇ ಕರೆದ್ರೂ ಕೂಡ ಏಯ್ ಅವನೇನು ಬಂದಿಲ್ಲ ನಾವ್ಯಾಕೆ ಹೋಗ್ಬೇಕು ಅಂತ ತಿಗನ ತೀರಿಸ್ಕೋಬೇಡಿ. ಖಂಡಿತ ಕೂಡ ಅಹಂಕಾರ ಪಡಬೇಡಿ, ಕೋಪ ಪಡಬೇಡಿ. ದಯವಿಟ್ಟು ಪಿತೃಪಕ್ಷದ ಪೂಜೆಯನ್ನು ನೀವು ಮಾಡಿ, ನಿಮಗೆಲ್ಲ ರೀತಿಯಲ್ಲೂ ಸಕಲ ಸಂಪತ್ತು ಐಶ್ವರ್ಯಗಳು ನವಗ್ರಹಗಳು ಕೊಡಲಿ ಅಂತೇಳಿ ಇಲ್ಲಿ ಮುಗಿಸ್ತೀನಿ. ಯಾರೆಲ್ಲ ನಿಮ್ಮ ಮಕ್ಳಿಗೆ ನೇಮನ್ನು ಇಡಬೇಕು ಅಂತ ಹೇಳಿದ್ರೆ ಖಂಡಿತ ಕೂಡ ನೇಮ್ ಇಡೋಕ್ಕೆ ನಮ್ಮ ಸಂಸ್ಥೆಗೆ ಫೋನ್ ಮಾಡಿ. ನಿಮ್ಮ ಮಕ್ಳಿಗೆ ನೇಮ್ ಇಡೋಕ್ಕೆ ಅದೇ ಥರ ಸಂಸ್ಥೆ ನಂಬರ್ಗೆ ಫೋನ್ ಇಡೋಕ್ಕೆ ಫೋನ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಸರಿ ಇದೆಯಾ ಇಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ, ನಾವು ಒಳ್ಳೆ ನಂಬರ್ ಕೊಡ್ತೀವಿ. ಗಾಡಿ ನಂಬರ್ ಚೆನ್ನಾಗಿದೆಯಾ ಇಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ. ವೆಹಿಕಲ್ ನಂಬರ್ ಸರಿ ಇದೆಯಾ ಇಲ್ವೋ ಚೆಕ್ ಮಾಡೋಕ್ಕೆ ಫೋನ್ ಮಾಡಿ. ಯಾವ ಗಳಿಗೆಯಲ್ಲಿ ತಗೋಬೇಕಂತ ಯೋಗಕ್ಕೆ ಫಾಲೋ ಮಾಡಿ. ನಿಮ್ಮ ಮಕ್ಕಳು ರಾಜಯೋಗದ ಮಕ್ಕಳು ಹುಟ್ಟಿಲ್ಲ, ನಿಮಗೆ ಬಡತನ ಕಾಡ್ತಿದೆ, ನಿಮ್ಮ ತಾತ ಮುತ್ತಾತ ನಿಮ್ಮ ಅಪ್ಪ ನೀವು ಎಲ್ಲ ಕಷ್ಟದಲ್ಲಿ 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 ಬೀಳ್ತಾ ಇದ್ರ. ಎಲ್ಲ ಗ್ರಹಗಳೇ ನಿಮ್ಮನ್ನು ಕಾಪಾಡೋದು ದೇವರ. ಆಮೇಲೆ ಗ್ರಹಗಳಿಂದ ನಿಮ್ಗೆ ಯೋಗ ಬರಬೇಕಂದ್ರೆ ಹುಟ್ಟಬೇಕಾದ್ರೆ ಮಕ್ಕಳಿಗೆ ಬುಧಗ್ರಹ ಎಲ್ಲಿರಬೇಕು, ಗುರುಗ್ರಹ ಎಲ್ಲಿರಬೇಕು, ಶನಿಗ್ರಹ ಎಲ್ಲಿರಬೇಕು, ರಾಹು ಕೇತು ಎಲ್ಲಿರಬೇಕು, ಕುಜಗ್ರಹನ ಎಲ್ಲಿರಬೇಕು, ಸೂರ್ಯ ಎಲ್ಲಿರಬೇಕು, ಇವರೆಲ್ಲರೂ ಕೂಡ 9 ಗ್ರಹಗಳು ಕೂಡ ಇರೋ ಜಾಗದಲ್ಲಿದ್ದರೆ ರಾಜಯೋಗವನ್ನು ಕೊಡ್ತಾರೆ. ಯಾವ ರಾಜಯೋಗದಲ್ಲಿ ಮಗು ಹುಟ್ಟಿರೋ ರಾಜಯೋಗ ಬರುತ್ತೆ, ಅಂಥ ರಾಜಯೋಗದ ಮುಹೂರ್ತ ಬೇಕಂದರೆ ಆರ್ಯವರ್ಧನ ಸಂಸ್ಥೆಗೆ, ಆರ್ಯವರ್ಧನ ಆಫೀಸಿಗೆ ನೀವು ಕಾಣ್ತಿರೋ ತಳ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ನೀವು ಯಾವುದೇ ಊರಲ್ಲಿರಲಿ, ನಿಮಗೆ ವಾಟ್ಸಪ್ಪಲ್ಲಿ ಇಂಥ ಟೈಮಲ್ಲಿ ಮಗು ಹುಟ್ಟರೆ ಇಂಥ ರಾಜಯೋಗ ಬರುತ್ತೆ. ನಿಮ್ಮ ಮನೆಗೆ ನಿಮಗೆ ರಾಜಯೋಗ ಜಾತಕವನ್ನು ಈ ದೇಶದ ಪ್ರೈಮ್ ಮಿನಿಸ್ಟರ್ ಜಾತಕ ಬೇಕಾ, ಈ ದೇಶದಲ್ಲಿ IAS officer, IPS officer, ಒಂದು ದೊಡ್ಡ ಕಂಪ್ನಿ ಓನರ್ ಆಗಬೇಕಾ, ಅಂಥ ಟೈಮಲ್ಲಿ ಅಂಥ ಗ್ರಹಗಳು ಏನೆಲ್ಲ ಫಲ ಕೊಡ್ತೀರ, ಅಂಥ ಟೈಮಿನ ಮುಹೂರ್ತನ ನಮ್ಮಲ್ಲಿ ಸಿಗೋದ್ರಿಂದ ನೀವು ಫೋನ್ ಮಾಡಿ ಆ ಮುಹೂರ್ತದ ಟೈಮನ್ನ ಟಕ್ ಅಂತ ಕೊಡ್ತೀನಿ. ಖಂಡಿತ ಕೂಡ ಆ ಟೈಮಲ್ಲಿ ಮಗು ಹುಟ್ಟಿದ್ರೆ ರಾಜಯೋಗ ಬರುತ್ತೆ. ಯಾವ ಗಳಿಗೆಯಲ್ಲಿ ಹೊಸ ಮನೆಗೆ ಹೋದರೆ ಯೋಗ ಬರುತ್ತೆ. ಎಲ್ಲ ಮುಹೂರ್ತನೂ ಕೂಡ ನಮ್ಮಲ್ಲಿ ಸಿಗುತ್ತೆ. ನೀವು ಒಂದೇ ಕೆಲಸ ಮಾಡಬೇಕಾದ್ರೆ ಕರೆ ಮಾಡಿ, ನಮ್ಮ ಜೊತೆ ಮಾತನಾಡಿ, ನಿಮ್ಮ ಕಷ್ಟವನ್ನು ಹೋಗಲಾಡಿಸಿ. ನಾನು ಸದಾ ನಿಮ್ಮ ಜೊತೆ ಇರ್ತೀನಿ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದ್ರೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ 9 ಕೂಡ ಅಷ್ಟೈಶ್ವರ್ಯ ಕೊಡಲಿ ಅಂತೇಳಿ ಕೈ ಮುಗಿತೀನಿ. ನಮಸ್ಕಾರ.